ಕಲಬುರಗಿ ಜಿಲ್ಲೆಯಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಘಟನೆಯನ್ನು ಖಂಡಿಸಿ ಬಜರಂಗ ದಳದ ಕಾರ್ಯಕರ್ತರು ಡಿಸಿ ಕಚೇರಿ ಮುಂದೆ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿ ಆಕ್ರೋಶ ಹೊರಗೆ ಹಾಕಿ ಉಗ್ರರನ್ನು ಗುಂಡಿಕ್ಕಿ ಕೊಲ್ಲುವಂತೆ ಡಿಸಿಗೆ ಮನವಿ ಮಾಡಿದರು.
ಮುರ್ದಾಬಾದ್, ಮುರ್ದಾಬಾದ್! ಪಾಕಿಸ್ತಾನ್ ಮುರ್ದಾಬಾದ್! ಮುರ್ದಾಬಾದ್, ಮುರ್ದಾಬಾದ್! ಪಾಕಿಸ್ತಾನ್ ಮುರ್ದಾಬಾದ್! ಪಾಕಿಸ್ತಾನ್ ಜಿಹಾದಿಗಳಿಗೆ! ಪಾಕಿಸ್ತಾನ್ ಜಿಹಾದಿಗಳಿಗೆ!
ಕಾರ್ಯಕ್ರಮದ ನಿಮಿತ್ತ ಹಳೆಬೀಡಿಗೆ ಆಗಮಿಸಿದ ಕೇಂದ್ರದ ರೈಲ್ವೆ ಹಾಗೂ ಜಲಶಕ್ತಿ ಖಾತೆಗಳ ರಾಜ್ಯ ಸಚಿವರಾದ ಶ್ರೀ ವಿ ಸೋಮಣ್ಣ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿ ಶ್ರೀ ಕ್ಷೇತ್ರ ಪುಷ್ಪಗಿರಿ ಮಹಾಸಂಸ್ಥಾನ ಮಠಕ್ಕೆ ಶ್ರೀಯುತರೊಂದಿಗೆ ಭೇಟಿ ನೀಡಿ ಪರಮಪೂಜ್ಯ ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಆಶೀರ್ವಾದ ಪಡೆದುಕೊಳ್ಳಲಾಯಿತು.